ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ತಮ್ಮ ಮೊಬೈಲ್ ಕಳೆದಂತ ಸಂದರ್ಭದಲ್ಲಿ ತಾವು ಮಾಡುವಂತ ಫಸ್ಟ್ ಕೆಲಸ ಏನಪ್ಪಾ ಅಂದ್ರೆ, ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಹೋಗ್ತಾರ. ಸೊ ಅಲ್ಲಿ ತಮ್ಮ ಮೊಬೈಲ್ ಬಾಕ್ಸ್ ಅನ್ನ ಕೇಳ್ತಾರೆ. ಸೊ ಈ ಬಾಕ್ಸ್ ಅನ್ನ ಯಾಕೆ ಕೇಳ್ತಾರೆ ಅಂದ್ರೆ, ಆ ಒಂದು ಮೊಬೈಲ್ ಬಾಕ್ಸ್ ಅಲ್ಲಿ ತಮ್ಮ ಮೊಬೈಲ್ ನ IMEI number ಇರ್ತದೆ. ಸೊ ಈ IMEI number ಇಂದ ಮಾತ್ರ ತಮ್ಮ ಮೊಬೈಲ್ ಅನ್ನ ಸರ್ಚ್ ಮಾಡೋಕೆ ಸಾಧ್ಯ. ಹಾಗಾಗಿ ಮೊಬೈಲ್ ಬಾಕ್ಸ್ ಅನ್ನ ಕೇಳ್ತಾರೆ. ಸೊ ಈ ಮೊಬೈಲ್ ಬಾಕ್ಸ್ ಅನ್ನ ಯಾರು ಕೂಡ ಸೇಫ್ ಆಗಿ ಇಟ್ಕೊಂಡಿರೋದಿಲ್ಲ. ರೀಸೆಂಟ್ ಆಗಿ ತಗೊಂಡಿರುವಂತ ಮೊಬೈಲ್ ಆದ್ರೆ ಬಾಕ್ಸ್ ಇರ್ತದೆ. ಸೊ 1 ಇಯರ್, 2 ಇಯರ್ ಆದ್ರೆ ಯಾರ ಹತ್ರನೂ ಕೂಡ ಬಾಕ್ಸ್ ಇರೋದಿಲ್ಲ. ಸೊ ಈ ಸಂದರ್ಭದಲ್ಲಿ ತಾವು ಸುಮ್ಮನಾಗಿಬಿಡ್ತಾರೆ, ಕಂಪ್ಲೇಂಟ್ ಕೊಡೋದಕ್ಕೆ ಹೋಗೋದಿಲ್ಲ, ತಮ್ಮ ಮೊಬೈಲ್ ಕೂಡ ಸಿಗೋದಿಲ್ಲ. ಸೊ ಈ ರೀತಿಯಾಗಿ ಬಾಕ್ಸ್ ಇಲ್ಲದಂತವ್ರಿಗೆ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ತಮ್ಮ ಮೊಬೈಲ್ ನಲ್ಲಿ ಈಗಲೇ *#06# ಅಂತ ಹೇಳಿ ಟೈಪ್ ಮಾಡಿ, ಅಲ್ಲಿ ತಮ್ಮ IMEI number ತೋರಿಸ್ತದೆ. ಇದನ್ನ ಸ್ಕ್ರೀನ್ ಶಾಟ್ ಮಾಡಿ ತಮ್ಮ ಜಿಮೇಲ್ ಅಥವಾ ಗೂಗಲ್ ಡ್ರೈವ್ ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಳಿ. ಅಥವಾ ತಮ್ಮ ಮೊಬೈಲ್ ನಲ್ಲಿ ಸೆಟ್ಟಿಂಗ್ಸ್ ಗೆ ಹೋಗಿ ಅಲ್ಲಿ ಅಬೌಟ್ ಫೋನ್ ಗೆ ಕ್ಲಿಕ್ ಮಾಡಿ, ಅದಾದ ನಂತರ ಸ್ಟೇಟಸ್ ಅಂತ ಹೇಳಿ ತೋರಿಸ್ತಾ ಕೆಳಗಡೆ, ಆ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕೆಳಗಡೆ ತಮ್ಮ ಮೊಬೈಲ್ ನ IMEI number ಬರ್ತದೆ. ಸೊ ಇದನ್ನಾದ್ರೂ ಕೂಡ ಸ್ಕ್ರೀನ್ ಶಾಟ್ ಮಾಡಿ ಮೇಲ್ ಅಥವಾ ಗೂಗಲ್ ಡ್ರೈವ್ ಗೆ ಸೇವ್ ಮಾಡಿ ಇಟ್ಕೊಳ್ಳಿ. ಓಕೆ, ಈ ರೀತಿಯಾಗಿ ಸೇವ್ ಮಾಡಿ ಇಟ್ಕೊಳ್ಳೋದ್ರಿಂದ ನೆಕ್ಸ್ಟ್ ಒಂದ್ ವೇಳೆ ನಿಮ್ದು ಮೊಬೈಲ್ ಏನಾದ್ರೂ ಕಳೆದ್ರೆ, ಸೊ ಬೇರೆ ಒಂದು ಮೊಬೈಲ್ಗೆ ಅದೇ ಒಂದು ಸಿಮ್ ನಂಬರ್ ನ ಹೊಸದಾಗಿ ತೆಗೆದುಕೊಂಡ್ಬಿಟ್ಟು ಬೇರೆ ಮೊಬೈಲ್ಗೆ ಹಾಕಿದಾಗ ಅಲ್ಲಿ ತಮ್ಮ ಒಂದು ಗೂಗಲ್ ಡ್ರೈವ್ ನಲ್ಲಿ ಈ ಒಂದು IMEI number ತೆಗೆದುಕೊಂಡ್ಬಿಟ್ಟು ಕಂಪ್ಲೇಂಟ್ ರೇಸ್ ಮಾಡಬಹುದು. ಸೊ ಆಗ ತಮ್ಮ ಮೊಬೈಲ್ ಸಿಗುವ ಸಾಧ್ಯತೆ ಇರ್ತದೆ. ಸೊ ಇನ್ನು ಕೆಲವರು ಕೇಳ್ತಾ ಇದ್ದಾರೆ, ಸರ್, ನಾನು ಕಂಪ್ಲೇಂಟ್ ಕೊಟ್ಟರು ಕೂಡ ನನ್ನ ಮೊಬೈಲ್ ಸಿಕ್ಕಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನೊಬ್ರು ಕಂಪ್ಲೇಂಟ್ ಕೊಟ್ರೆ 100% ಮೊಬೈಲ್ ಸಿಗ್ತದ ಅಂತ ಹೇಳಿ ಕೂಡ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ತಮ್ಮ ಮೊಬೈಲ್ ಅನ್ನ ತೆಗೆದುಕೊಂಡಿರುವಂತವನು ಬೇರೆ ಒಂದು ಸಿಮ್ ಹಾಕಿ ತಮ್ಮ ಮೊಬೈಲ್ ಆನ್ ಮಾಡಿದ್ರೆ ಮಾತ್ರ ತಮ್ಮ ಮೊಬೈಲ್ ಸಿಗ್ತದೆ. ಅವನು ಆನ್ ಮಾಡಿದ್ರೆ ಇಲ್ಲಿ ಮೆಸೇಜ್ ಬರ್ತದೆ ಮೇಲ್ಗೆ. ಆ ಸಂದರ್ಭದಲ್ಲಿ ಮಾತ್ರ ಪೊಲೀಸರು ತಮ್ಮನ್ನು ಕರೆದು ಮೊಬೈಲ್ ಅನ್ನ ತಮ್ಗೆ ಕೊಡ್ತಾರೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಮೊಬೈಲ್ ಸಿಗೋದಿಲ್ಲ. ಒಟ್ಟಿನಲ್ಲಿ ಅವನು ಆನ್ ಮಾಡದಿದ್ರೆ ಮೊಬೈಲ್ ಸಿಗೋದಿಲ್ಲ. ಆನ್ ಮಾಡಿದ್ರೆ ಮಾತ್ರ ತಮ್ಮ ಮೊಬೈಲ್ 100% ಸಿಗ್ತದೆ. ಓಕೆ ಸ್ನೇಹಿತರೆ, ನಾನು ನೀಡಿದ ಮಾಹಿತಿ ಯೂಸ್ಫುಲ್ ಆಗಿದೆ ಅಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅವರಿಗೂ ಸಹ ಇದು ಯೂಸ್ ಆದ್ರೂ ಆಗ್ಬೋದು. ಯಾಕಂದ್ರೆ ಹಲವಾರು ಜನರದ್ದು ಕೂಡ ಮೊಬೈಲ್ ಕಳವಾಗಿದೆ. ಸೊ ಯಾರು ಕೂಡ ಈ ಒಂದು IMEI number ಇಲ್ಲದ್ರಿಂದ ಕಂಪ್ಲೇಂಟ್ ಕೊಡೋದನ್ನ ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಸಹ ಅನುಕೂಲವಾಗಬಹುದು. ಇದೇ ರೀತಿಯಾಗಿ ಯೂಸ್ಫುಲ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ ಒತ್ತಿ. ಧನ್ಯವಾದಗಳು.